ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ. ಇಂದಿನ ಮಾಹಿತಿ ಬಂದು ನೋಡ್ತಿರ್ಬೋದು, ಕೊನ್ನರೆ ತೋರಿಸ್ತಾ ಇದ್ದೀನಿ. ಕೊನ್ನರೆ ಮತ್ತು ಯಾವ ರೀತಿ ಕಂಟ್ರೋಲ್ ಮಾಡ್ತೀರಾ ಅಂತೇಳಿದ್ರಲ್ಲ, ಅದಕ್ಕೆ ನೀಟಾಗಿ ಇದನ್ನೇ ತೋರಿಸ್ಬಿಡೋಣ, ಡೆಮೋ ಮಾಡಿರೋದನ್ನೇ ತೋರಿಸ್ಬಿಡೋಣ. ಬಾಯಲ್ಲಿ ಹೇಳಿದ್ರೆ ಇವ್ರು ಏನೋ ಹೇಳ್ತಾರೆ, ಕಳೆ ಔಷಧಿ ಸ್ಪ್ರೇ ಮಾಡ್ತಾರೆ ಅಂದ್ಕೊಂಡಿರ್ತೀರ ಕೆಲವೊಬ್ಬರೆಲ್ಲ. ಸೊ ಆದ ಕಾರಣ ಇಲ್ಲಿ ಗಮನಿಸ್ತಿರ್ಬೋದು, ಇದೆಲ್ಲ ಬೆಳಗ್ಗೆಯಿಂದ ಮಾಡಿರೋ ಅಂಥ ಕೆಲಸ. ದೂರದಿಂದ ತೋರಿಸ್ತೀನಿ ನೋಡಿ, ಎಷ್ಟು ನೆಲನ ತೋಡಿ ಹೊರಗಡೆ ತೆಗಿತಾ ಇದ್ದೀನಿ ಕೊನ್ನಾರೆನ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ಇದು ಯಾವುದೋ ಗೊಬ್ಬರದಲ್ಲಿ ಬಂದಿರೋವಂಥದ್ದು. ಗೊಬ್ಬರದಲ್ಲಿ ಬಂದು ಒಂದೇ ಒಂದು ಬಂದು ಒಂದೋ ಎರಡೋ ಗಡ್ಡೆ ಬಿದ್ದಿರೋದು ಟೋಟಲಿ ಇಷ್ಟು ಅಗಲ ಸ್ಪ್ರೆಡ್ ಆಗಿತ್ತು. ಆ ಟಬ್ಬಲ್ಲಿ ಒಂದು ಟಬ್ ಪೂರ್ತಿ ಎತ್ಕೊಂಡೋಗಿ ಹೊರಗಡೆ ಬಿಸಾಕಿ ಬಂದೆ. ಇವಾಗ ಇನ್ನು ಉಳಿದಿರೋದೆಲ್ಲ ತೆಗೆದ್ರೆ ಒಂದು ಟಬ್ ಆಗುತ್ತೆ ನನ್ನ ಸ್ನೇಹಿತರೆ. ನೋಡ್ತಿರ್ಬೋದು, 1.5 ಅಡಿ 2 ಅಡಿ ಅಷ್ಟು ತೋಡ್ಕೋತಾ ಹೋಗ್ತಾ ಇದ್ದೀರಿ. ನೋಡ್ತಿರ್ಬೋದು ನೋಡಿ, ಕೊನ್ನಾರೆ ಸರಮಾಲೆಗಳು. ಯಾರಿಗಾದ್ರೂ ಹಾರ ಹಾಕೋಣ ಅಂದ್ಕೊತೀನಿ. ಇಲ್ಲಿ ನೋಡ್ತಿರ್ಬೋದು ಎಷ್ಟು ಉದ್ದ ಇದೆ, ಯಾವ ರೀತಿ ಗಡ್ಡೆಗಳು ಸ್ಟೆಪ್ ಸ್ಟೆಪ್ ಸ್ಟೆಪ್ಪಾಗಿ ಬಿಟ್ಕೊಂಡು ಹೋಗುತ್ತೆ ನೋಡ್ರಿ. ಇದು ಕೊನ್ನಾರೆ ಸವಾಸ ಸವಾಸ ಅಲ್ಲ ನೋಡಿ. ಇಷ್ಟು ಮಾತ್ರ ಮಾಡಿದ್ದೀನಿ ಬೆಳಗ್ಗೆಯಿಂದ, ಇನ್ನೊಂದು ಸ್ವಲ್ಪ ಇದೆ, ಇನ್ನೊಂದು ಅರ್ಧ ಗಂಟೆ 1 ಅವರ್ ಹಿಡಿಸ್ತದೆ ಇದೆಲ್ಲ ತೆಗಿಯೋಷ್ಟರಲ್ಲಿ. ಸೊ ಇನ್ನು ನಮ್ಮ ಟೂಲ್ಸು ಹೇಳ್ಬೇಕಂದ್ರೆ ಇದು ಗುದ್ಲಿ, ಅದು ಬಾಶಿ ಅಂತೀರಿ, ಇನ್ನೊಂದು ಅಲ್ಲಿ ಉಳಿ ಇದೆ ನೋಡಿ ಅಲ್ಲಿ, ಮತ್ತು ಇದು ಚಿಕ್ಕ ಗುದ್ಲಿ, ಕೈ ಗುದ್ಲಿ ಅಂತೀರಿ ಅಥವಾ ಚಿಕ್ಕ ಗುದ್ಲಿ ಅಂತೀರಿ. ಸೊ ನಿಧಾನಕ್ಕೆ ತೆಕ್ಕೊಂಡು ತೆಕ್ಕೊಂಡು ಒಂದೊಂದು ಗಡ್ಡೆನೂ ತೆಗೆದು ಈ ರೀತಿ ಟಬ್ಬಲ್ಲಿ ಹಾಕಿ ಹೊರಗಡೆ ಎತ್ಕೊಂಡೋಗಿ ಹಾಕ್ಬಿಡ್ತೀರಿ. ಸೊ ಇಲ್ಲ ಅಂತ ಹೇಳಿದ್ರೆ ಈ ಕೊನ್ನಾರೆನ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ. ಈಗ ಉಳುಮೆ ಮಾಡಿಸ್ಬೇಕು ಸ್ನೇಹಿತರೆ. ನಾವು ಉಳುಮೆ ಮಾಡಿದ್ರೆ ಇಲ್ಲಿರೋ ಅಂಥ ಇದರಲ್ಲಿ ಒಂದು ಸರಿಯಾದ ಒಂದು 200, 150, 200 ಗಡ್ಡೆ ಇರುತ್ತೆ. ಇದರಲ್ಲಿ ಅಲ್ಲಲ್ಲೊಂದೊಂದು ನೇಗಿಲಲ್ಲಿ ಸಿಕ್ಕಾಕೊಂಡು ಹೋಗಿ ಅಲ್ಲಲ್ಲಿ ನಮ್ಮ ತೋಟ ಪೂರ್ತಿ ಸ್ಪ್ರೆಡ್ ಆಯ್ತು ಅಂತ ಹೇಳಿದ್ರೆ, ಈಗ ಇಲ್ಲಿ ಒಂದು ಕಡೆ ಇರೋದು ನಾಳೆ ಒಂದು 20-30 ಕಡೆ ಮಳೀತದೆ. ಹಂಗೆ ನೆಕ್ಸ್ಟ್ ಇಯರ್ವರೆಗೂ ಅದನ್ನು ಬಿಟ್ಟರೆ ಅದು ಅಷ್ಟಷ್ಟು ಅಗಲ ಅಷ್ಟಷ್ಟು ಅಗಲ ಸ್ಪ್ರೆಡ್ ಆಗಿ ಏನಾಗುತ್ತೆ, ನಮಗೆ ತೋಟ ಪೂರ್ತಿ ಕೊನ್ನರೆ ಅನ್ನೋದು ಉತ್ಪತ್ತಿ ಆಗಿಬಿಡುತ್ತೆ. ಸೊ ಆದ ಕಾರಣ ಇದು ಜಾಸ್ತಿ ಇರೋರು ಬಂದು ಅದು ಯಾವುದೋ ಸ್ಯಾಂಪ್ರೋ ಮತ್ತು ಮೀರಾ 71 ಇಂಥದ್ದೆಲ್ಲ ಕಳೆನಾಶಕ ಬಳಕೆ ಮಾಡ್ತಾರೆ. ಬಟ್ ನಾನು ಬಳಕೆ ಮಾಡಲ್ಲ, ಯಾಕಂದರೆ ಇದು ಒಂದೇ ಕಡೆ ಇರೋದ್ರಿಂದ ನಾನು ತೆಗೆದೇ ಎತ್ಬಿಟ್ರೆ ಆಮೇಲೆ ಎಲ್ಲೂ ಸ್ಪ್ರೆಡ್ ಆಗೋದಿಲ್ಲ. ಸೊ ನಮ್ಮ ಕಡೆ ಅದೇ ಇಲ್ಲಿ ಒಂದು ಕಡೆ ಎರಡು ಕಡೆ ಈ ಥರ ಕಾಣಿಸಿದಾಗ ಮೂಲದಲ್ಲೇ ಇದನ್ನು ತೆಗೆದಾಕ್ತೀರಿ. ತೆಗೆದಾಕಿದಾಗ ಒಂದು ನಮಗೆ ಏನಪ್ಪ ಕಂಟ್ರೋಲಲ್ಲಿರುತ್ತೆ ಕೊನ್ನರೆ ಅನ್ನೋದು. ಸೊ ಈ ಮಾಹಿತಿ ಯಾರಿಗೂ ಉಪಯುಕ್ತ ಅನಿಸುತ್ತೋ ಇಲ್ಲೋ ಗೊತ್ತಿಲ್ಲ. ಕಳೆನಾಶಕ ಜಾಸ್ತಿ ಇರೋರು ಕಳೆನಾಶಕ ಮಾಡ್ಕೊಳ್ಳಿ, ಅದು ತೇವಾಂಶದಲ್ಲಿರೋವಾಗ ಮಾಡಿ, ತೇವಾಂಶ ಚೆನ್ನಾಗಿ ಮಳೆ ಬೀಳೋ ಟೈಮಲ್ಲಿ ಮಾಡಿ.
ಮತ್ತು ಎಲ್ಲ ಒಂದು ಕಡೆ ಎರಡು ಕಡೆ ಇದೆ ಹೊಲದಲ್ಲೆಲ್ಲ ಅನ್ನೋರು ದಯವಿಟ್ಟು ಈ ಥರ ತೆಗೆದುಬಿಟ್ರೆ ಒಳ್ಳೆ ರಿಸಲ್ಟ್ ಇರುತ್ತೆ, ಅದು ಸ್ಪ್ರೆಡ್ ಆಗೋದನ್ನು ನಾವು ತಡಿಬೋದು ಸ್ನೇಹಿತರೆ. ಹೋಪ್ ಈ ಮಾಹಿತಿ, ಪುಟ್ಟ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಓಕೆನಾ? ಧನ್ಯವಾದಗಳು, ಶುಭ ದಿನ.